ರಿಯಾಕ್ಷನ್ ಅಮ್ಮನ ಜೊತೆ ನಿಂತು ಒಂದು ರಿಯಾಕ್ಟ್ ಮಾಡ್ಬೇಕು.
ಫಸ್ಟ್ ಟೈಮ್ ಅಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದೀನಿ ಹಾಗೂ ಅಪ್ಪು ಸರ್ನ ಕೂಡ ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಇದೀನಿ. ಈ ತರ ಬಂದು ಎಲ್ಲ ಅಮ್ಮನ್ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ಸ್ ಜೊತೆ ನೋಡಿ ತುಂಬಾ ಖುಷಿ ಆಯ್ತು.
ಎಷ್ಟ್ ಸರಿ ನೋಡಿದ್ರಿ ಅಪ್ಪು ಸಿನಿಮಾನ ಸೋಫಾರ್ ಇಲ್ಲಿವರೆಗೂ?
ಲುಕ್ ಹೆಂಗ್ ಇಷ್ಟ ಆಯ್ತು? ಏ, ಇವತ್ ಫಸ್ಟ್ ಟೈಮ್ ನೋಡಿದ್ದು.
ಎಲ್ಲ ನೋಡಿದೀನಿ, ಆದ್ರೆ ಈ ತರ ಥಿಯೇಟರ್ ಅಲ್ಲಿ ಬಂದು ಫಸ್ಟ್ ಟೈಮ್ ಎಲ್ಲ ಅಮ್ಮನ್ ಜೊತೆ, ಅಮ್ಮನ್ ಫ್ಯಾನ್ಸ್ ಜೊತೆ, ಅಪ್ಪು ಸರ್ ಫ್ಯಾನ್ ಜೊತೆ ಎಲ್ಲ ನೋಡೋಕ್ ತುಂಬಾ ಖುಷಿ ಆಯ್ತು.
ಆಕ್ಟಿಂಗ್, ಅವ್ರ ಲುಕ್, ಅವರ ಇನ್ನೋಸೆನ್ಸ್ ಎಷ್ಟು ಇಷ್ಟ ಆಯ್ತು?
ಇಲ್ಲ ಇಲ್ಲ, ಅವರಿಂದ ಕಲಿಬೇಕು. ಮುಂದೆ ನಾವು ಇಂಡಸ್ಟ್ರಿಗೆ ಬಂದ್ರು ಕೂಡ ಅವರಿಂದ ಕಲಿತೀವಿ, ಅವರಿಂದ.
ಕೂಡ ಅಲ್ಲ.
ಅಲ್ಲ, ಏನ್ ಕಲಿತೀರ? ಲವ್ ಮಾಡೋದ್ ಕಲಿತೀರಾ, ಆಕ್ಟಿಂಗ್ ಮಾಡೋದ್ ಕಲಿತೀರಾ?
ಎಲ್ಲ ಎಲ್ಲ ಇಂಡಸ್ಟ್ರಿ.
Bye sir.
ಆ, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ದೀರಾ. ಮತ್ತೆ ಇವತ್ತು ಅಶ್ವಿನಿ ಮೇಡಮ್ ಅವರು ಹುಟ್ಟದಹಬ್ಬ, ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಅಪ್ಪು ಸರ್ ಅವ್ರದ್ದು ಹದಿನೇಳನೇ ಐವತ್ತನೇ ವರ್ಷದ ಹುಟ್ಟದಹಬ್ಬ. ಅವ್ರು ನಮ್ಮ ಜೊತೆಯಲ್ಲಿ ಇಲ್ಲ, ಅದೇ ಒಂದು ತುಂಬಾ ಫೀಲ್ ಆಗ್ತಾ ಇದೆ. ಈ ಸಿನಿಮಾ ನೋಡ್ತಾ ಇದ್ದಂಗೆ ನಮ್ಗೆ ಒಂದಷ್ಟು ಫೀಲ್ ಕಾಡ್ತು, ಕಣ್ಣಲ್ಲಿ ನಮ್ಗೆ ಗೊತ್ತಿಲ್ದಂಗೆ ನೀರ್ ಬಂತು. ಯಾಕಂದ್ರೆ ಅವ್ರ ಜೊತೆಯಲ್ಲಿ ಕಳೆದಂತ ಒಂದೊಂದು ಗಳಿಗೆನೂ ಕೂಡ ನಮ್ಗೆ ತುಂಬಾ ಒಂಥರ ಮನ್ಸಿಗೆ ಕಾಡ್ತಾ ಇದೆ. ಅದು ಜೊತೆಲಿ ನಮ್ಮ ಹೀರೋಯಿನ್ ಅವ್ರ ಜೊತೆ ಬಂದು ಇಪ್ಪತ್ಮೂರು ವರ್ಷದ ಜೊತೆ ನನ್ನ ಜೊತೆ ಸ್ನೇಹಿತರಾಗಿರುವಂತ ರಕ್ಷಿತಾ ಅವ್ರ ಜೊತೆ ಬಂದು ಸಿನಿಮಾ ನೋಡಿದೆ. ತುಂಬಾ ಖುಷಿ ಆಯ್ತು ಜನಗಳ ಮಧ್ಯೆ ನೋಡಿದ್ದು. ಅವರು ಫಸ್ಟ್ ಟೈಮ್ ಸಿನಿಮಾ ನೋಡಿರೋದು, ಮುಂಚೆ ನೋಡಿರ್ಲಿಲ್ಲ. ರಾಜ್ಕುಮಾರ್ ಅವರ ಕಂಪನಿಯಲ್ಲಿ ಈ ತರ ಸಿನಿಮಾಗಳು ಯಶಸ್ವಿಯಾಗಿ ಬರ್ತಾ ಇತ್ತು. ಅಪ್ಪು ಸರ್ನ ಈ ಟೈಮಲ್ಲಿ ಮಿಸ್ ಮಾಡ್ಕೊತಿದೀವಿ. ಅವ್ರು ಯಾವಾಗಲೂ ನಮ್ ಸುತ್ತ ಇದ್ದಾರೆ ಅಂತ ನಂಬ್ಕೊಂಡಿದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Yes, thank you, thank you sir.